ಅನುದಿನದ ಪರಲೋಕ ಮನ್ನಾ ಆಗಸ್ಟ್ 14. ಗುರುವಿನಂತೆ ಆಗುವುದು ಶಿಷ್ಯನಿಗೆ ಸಾಕು, ದಣಿಯಂತೆ ಆಗುವುದು ಆಳಿಗೆ ಸಾಕು. ಅವರು ಮನೆಯ ಯಜಮಾನನಿಗೆ ಬೆಲ್ಜೆಬೂಲನೆಂದು ಹೆಸರಿಟ್ಟ ಮೇಲೆ ಆತನ ಮನೆಯವರನ್ನು ಏನೆಂದಾರು? ಮತ್ತಾಯ 10:25. ಸತ್ಯವನ್ನು ಎಷ್ಟೇ ಕೃಪೆಯುಳ್ಳದ್ದಾಗಿ ನಿರೂಪಿಸಿದರೂ ಸತ್ಯವು ಒಂದು ಹರಿತ ಇಬ್ಬಾಯಿ ಕತ್ತಿಯಾಗಿ ಎಲ್ಲ ದಿಕ್ಕುಗಳಲ್ಲಿ ತೂರಿಹೋಗುವುದು. ನಮ್ಮ ಕರ್ತನು ಮುಂತಿಳಿಸಿದಂತೆ ಆಗಾಗ ತಂದೆ ತಾಯಿಯರನ್ನು ಮಕ್ಕಳಿಗೆ ವಿರುದ್ಧವಾಗಿಯೂ ಮಕ್ಕಳನ್ನು ತಂದೆ ತಾಯಂದಿರ ವಿರುದ್ಧವಾಗಿ ತಿರುಗಿಸುವುದು. ಏಕೆಂದರೆ ಕತ್ತಲು ಬೆಳಕನ್ನು ಹಗೆ ಮಾಡಿ ಎಲ್ಲ ರೀತಿಯಲ್ಲೂ ವಿರೋಧಿಸುತ್ತದೆ. ಈ ವಿಷಯದಲ್ಲಿ ಕರ್ತನು ಬೋಧಿಸಿರುವಂತೆ ನಾವು ಎಷ್ಟೇ ಬುದ್ಧಿವಂತಿಕೆಯಿಂದ ಮತ್ತು ನಾಜೂಕಾಗಿ ಸತ್ಯವನ್ನು ಪ್ರಚಾರ ಮಾಡಿದರೂ ಕೊನೆಗೆ ಜನರು ಅಪಾರ್ಥ ಮಾಡಿಕೊಳ್ಳುವರು. ಸತ್ಯವನ್ನು ಪ್ರಚಾರ ಮಾಡುವವರು ಆದಷ್ಟು ಮಟ್ಟಿಗೆ ಎಚ್ಚರಿಕೆಯಿಂದಿದ್ದು ಅಪಾರ್ಥ ಮಾಡಿಕೊಳ್ಳದಂತೆ ನೋಡಿಕೊಳ್ಳಬೇಕು. ಅವರು ನಮ್ಮನ್ನು ಅಪಾರ್ಥ ಮಾಡಿಕೊಳ್ಳದೆ ನಾವು ಅರಾಜಕತೆಯನ್ನಾಗಲಿ ಬೇರೆ ಇನ್ನಾವ ಚಟುವಟಿಕೆಯಲ್ಲಾಗಲಿ ನಿರತರಾಗದವರು ಎಂಬುದಾಗಿ ಅರ್ಥ ಮಾಡಿಕೊಳ್ಳುವಂತೆ ಜಾಣತನದಿಂದ ವರ್ತಿಸಿ ನಾವು ಸತ್ಯಕ್ಕಾಗಿಯೂ ನೀತಿಗಾಗಿಯೂ ಮತ್ತು ದೈವ ನಿಯಮ ಅಂದರೆ ಅತ್ಯುನ್ನತ ಧರ್ಮಶಾಸ್ತ್ರವನ್ನು ಅನುಸರಿಸುವವರಾಗಿದ್ದೇವೆ ಎಂಬುದನ್ನು ತಿಳಿಯುವಂತೆ ಮಾಡತಕ್ಕದ್ದು. ರಿಪ್ರಿಂಟ್ 3131.
ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತೊಂದು ಆಕ್ಚುಲಿ ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದೆ. ನಾವು ಡೈಲಿ ಹೆವೆನ್ಲಿ ಮನ್ನಾ ಅಂತ ಇದೆಯಲ್ಲ, ಅದರ ಆಗಸ್ಟ್ 14ನೇ ಆವೃತ್ತಿಯಿಂದ ಒಂದು ಭಾಗ ನೋಡ್ತಾ ಇದ್ದೀವಿ. ಇದು ನಿಜವಾಗ್ಲೂ ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ.
ಹೌದು ಹೌದು.
ಆ ಮೂಲದಲ್ಲಿ ಮ್ಯಾಥ್ಯೂ 10ನೇ ಅಧ್ಯಾಯ 25ನೇ ವಚನ, ಅದರ ಮೇಲೆ ಗಮನ ಇದೆ. ಆ ವಚನ ಹೇಳುತ್ತೆ, ಶಿಷ್ಯನು ತನ್ನ ಗುರುವಿನ ಹಾಗೆ ಮತ್ತೆ ಸೇವಕನು ತನ್ನ ಯಜಮಾನನ ಹಾಗೆ ಇದ್ರೆ ಸಾಕು.
ಸರಿ.
ಆಮೇಲೆ ಮನೆಯ ಯಜಮಾನನನ್ನೇ ಬೆಲ್ಜೆಬೂಲ್ ಅಂತ ಕರೆದ ಮೇಲೆ, ಅಂದ್ರೆ ಬೆಲ್ಜೆಬೂಲ್ ಅಂದ್ರೆ ಒಂದು ರೀತಿ ಸೈತಾನ, ದುಷ್ಟಶಕ್ತಿಗಳ ನಾಯಕ ಅಂತಾರಲ್ಲ ಹಾಗೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಕರೆದ ಮೇಲೆ ಮನೆಯವರನ್ನು ಇನ್ನೆಷ್ಟು ಹೆಚ್ಚಾಗಿ ಕರೆಯಾರು ಅಂತ. ಇದು ಕೇಳೋಕೆ ಏನೋ ಒಂಥರ ಕಠಿಣವಾದ ಮಾತಲ್ವಾ?
ಹೌದು, ಸ್ವಲ್ಪ ನೇರವಾದ ಮಾತು.
ಹಾಗಾದ್ರೆ ಇವತ್ತು ನಮ್ಮ ಉದ್ದೇಶ ಏನು ಅಂದ್ರೆ, ಈ ವಚನದ ಅರ್ಥ ಏನು, ಮತ್ತೆ ಈ ಮೂಲದಲ್ಲಿ ಸತ್ಯದ ಬಗ್ಗೆ ಏನ್ ಹೇಳಿದ್ದಾರೆ, ಅದರ ಸ್ವರೂಪ ಏನು ಅಂತ ಅರ್ಥ ಮಾಡ್ಕೊಳ್ಳೋದು. ಸರಿ, ಹಾಗಾದ್ರೆ ಶುರು ಮಾಡೋಣ.
ಖಂಡಿತ. ಈ ಮೂಲದಲ್ಲಿ ನೋಡಿ, ಗಮನ ಸೆಳೆಯೋ ಮೊದಲ ವಿಷಯ ಅಂದ್ರೆ ಸತ್ಯ.
ಅದನ್ನ ಎಷ್ಟೇ ನಾವು ಪ್ರೀತಿಯಿಂದ ಸೌಮ್ಯವಾಗಿ ಹೇಳಿದ್ರೂ ಕೂಡ ಅದನ್ನ ಒಂದು ಖಡ್ಗಕ್ಕೆ ಹೋಲಿಸಿದ್ದಾರೆ.
ಖಡ್ಗಕ್ಕೆ? ಅದು ಹೇಗೆ? ಸ್ವಲ್ಪ ವಿವರಿಸ್ತೀರಾ?
ಹಾ, ಅಂದ್ರೆ ಮೂಲದ ಪ್ರಕಾರ ಈ ಖಡ್ಗ ಇದೆಯಲ್ಲ, ಅದು ಎಲ್ಲೆಡೆ ತೂರ್ಕೊಂಡು ಹೋಗುತ್ತೆ ಅಂತ. ಸತ್ಯ ಅನ್ನೋದು ಜನರ ನಡುವೆ ಗೆರೆ ಎಳೆಯುತ್ತೆ, ಕೆಲವೊಮ್ಮೆ ಬಹಳ ಹತ್ತಿರದ ಸಂಬಂಧಗಳಲ್ಲೂ ಕೂಡ.
ಓಹೋ, ಹೌದಾ?
ಹೌದು, ಪೋಷಕರು ಮಕ್ಕಳ ವಿರುದ್ಧ, ಮಕ್ಕಳು ಪೋಷಕರ ವಿರುದ್ಧ ನಿಲ್ಲೋ ಹಾಗೆ ಮಾಡುತ್ತೆ ಅಂತ ಮೂಲ ಹೇಳುತ್ತೆ. ಇದು ಕೇವಲ ಏನೋ ಒಂದು ಭಿನ್ನಾಭಿಪ್ರಾಯ ಅಲ್ಲ, ಅದಕ್ಕಿಂತ ಆಳವಾದದ್ದು.
ಇದರ ಕಾರಣ ಏನು ಅಂತ ಹೇಳುತ್ತೆ ಮೂಲ? ಯಾಕೆ ಸತ್ಯಕ್ಕೆ ಇಷ್ಟು ವಿಭಜಿಸುವ ಶಕ್ತಿ ಇದೆ?
ಮೂಲ ಇದನ್ನ ಕತ್ತಲೆ ಮತ್ತೆ ಬೆಳಕು ಇದರ ನಡುವಿನ ಸಂಘರ್ಷ ಅಂತ ವಿವರಿಸುತ್ತೆ.
ಓ, ಕತ್ತಲೆ ಬೆಳಕು?
ಹೌದು, ಕತ್ತಲೆಯು ಬೆಳಕನ್ನು ದ್ವೇಷಿಸುತ್ತದೆ ಮತ್ತು ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಅದನ್ನು ವಿರೋಧಿಸುತ್ತದೆ ಅಂತ ಹೇಳುತ್ತೆ. ಅಂದ್ರೆ ಸತ್ಯ ಹೊರಬಂದಾಗ ಅದಕ್ಕೊಂದು ಸಹಜವಾದ ವಿರೋಧ ಇದ್ದೇ ಇರುತ್ತೆ ಅನ್ನೋದು ಅದರ ಅರ್ಥ.
ಅಂದ್ರೆ ಸತ್ಯ ಹೇಳಿದ್ರೆ ವಿರೋಧ ಇದ್ದೇ ಇರುತ್ತೆ ಅಂತನಾ?
ಹೆಚ್ಚು ಕಡಿಮೆ ಹಾಗೆ. ಮೂಲ ಅದೇ ಸೂಚಿಸುತ್ತೆ, ಸತ್ಯದ ಸ್ವಭಾವವೇ ಅದು ಅಂತ.
ಇದು ನಿಜಕ್ಕೂ ಸ್ವಲ್ಪ ಗಂಭೀರವಾದ ವಿಷಯ ಅಲ್ವಾ? ಅಂದ್ರೆ ಸತ್ಯವನ್ನ ಹೇಳೋರು ಯಾವಾಗ್ಲೂ ವಿರೋಧ ನಿರೀಕ್ಷಿಸ್ಲೇಬೇಕಾ?
ಹೌದು. ಇಲ್ಲಿ ನೋಡಿ, ಒಂದು ಕುತೂಹಲಕಾರಿ ಎಚ್ಚರಿಕೆ ಇದೆ. ಮೂಲ ಏನ್ ಹೇಳುತ್ತೆ ಅಂದ್ರೆ, ಸತ್ಯವನ್ನ ನೀವು ಎಷ್ಟೇ ಜಾಣ್ಮೆಯಿಂದ ಎಚ್ಚರಿಕೆಯಿಂದ ಹೇಳಿದ್ರೂ ಸಹ ಅದನ್ನ ತಪ್ಪಾರಿ ಅರ್ಥ ಮಾಡ್ಕೊಳ್ಳೋದು ಅಥವಾ ತಿರುಚೋ ಸಾಧ್ಯತೆ ಇದ್ದೇ ಇರುತ್ತೆ.
ಓ.
ಯಜಮಾನನನ್ನೇ ಬೆಲ್ಜೆಬೋಲ್ ಅಂದ್ರು ಅನ್ನೋ ಉದಾಹರಣೆ ಇದೆಯಲ್ಲ, ಅದು ಅದನ್ನೇ ತೋರ್ಸುತ್ತೆ.
ಹೌದು ಹೌದು. ಅಂದ್ರೆ ಸತ್ಯವನ್ನ ನಂಬಿಕೆಯಿಂದ ಪಾಲಿಸೋರು ಬರೀ ಸತ್ಯ ಹೇಳಿದ್ರೇ ಸಾಲ್ದು.
ಖಂಡಿತ ಇಲ್ಲ.
ಅದನ್ನ ಜನ ಹೇಗ್ ತಗೋತಾರೆ ಅನ್ನೋದ್ರ ಬಗ್ಗೆನೂ ಹುಷಾರಾಗಿರ್ಬೇಕು ಅಲ್ಲ?
ಖಚಿತವಾಗಿ. ಮೂಲ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಸತ್ಯದ ಸೇವಕರು ಆದಷ್ಟು ಜಾಗರೂಕರಾಗಿರಬೇಕು, ತಪ್ಪು ಗ್ರಹಿಕೆಗೆ ಒಳಗಾಗದ ಹಾಗೆ.
ಯಾವ ರೀತಿಯ ತಪ್ಪು ಗ್ರಹಿಕೆ?
ನಿರ್ದಿಷ್ಟವಾಗಿ ತಾವು ಯಾವುದೇ ರೀತಿಯ ಅರಾಜಕತೆ, ಅಂದ್ರೆ ಈ ಕಾನೂನು ಸುವ್ಯವಸ್ಥೆ ಇದೆಯಲ್ಲ, ಅದರ ವಿರೋಧ, ಅದನ್ನ ತಾವು ಬೆಂಬಲಿಸಲ್ಲ, ಅದರಲ್ಲಿ ಭಾಗವಹಿಸಲ್ಲ ಅಂತ ಸ್ಪಷ್ಟಪಡಿಸಬೇಕು.
ಓ, ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಯಾಕಂದ್ರೆ ಕೆಲವೊಮ್ಮೆ ಸತ್ಯ ಹೇಳೋದು ಈಗಿರೋ ವ್ಯವಸ್ಥೆಗೆ ಸವಾಲು ಹಾಕಿದ ಹಾಗೆ ಕಾಣಿಸ್ಬೋದಲ್ವಾ?
ಎಕ್ಸಾಕ್ಟ್ಲಿ.
ಹಾಗಾದ್ರೆ ತಾವು ಅರಾಜಕತಾವಾದಿಗಳಲ್ಲ ಅಂತ ಹೇಗೆ ತೋರಿಸ್ಕೊಳ್ಬೇಕು?
ಅದಕ್ಕೂ ಮೂಲ ಉತ್ತರ ಕೊಡುತ್ತೆ. ಅವರು ನೀತಿಗಾಗಿ ಮತ್ತು ಅತ್ಯುನ್ನತವಾದ ಕಾನೂನು, ಅಂದ್ರೆ ದೈವಿಕ ಕಾನೂನಿಗಾಗಿ ನಿಂತಿದ್ದೇವೆ ಅಂತ ಸ್ಪಷ್ಟಪಡಿಸಬೇಕು ಅಂತ.
ದೈವಿಕ ಕಾನೂನು.
ಹೌದು, ಅಂದ್ರೆ ಅವರ ನಿಷ್ಠೆ ಇರೋದು ಈ ಲೋಕದ ಅಧಿಕಾರ ರಚನೆಗಳನ್ನ ಕೆಡವೋದ್ರಲ್ಲಲ್ಲ, ಬದಲಿಗೆ ಅದಕ್ಕಿಂತ ಉನ್ನತವಾದ ನೈತಿಕ ಅಥವಾ ದೈವಿಕ ತತ್ವಗಳಿಗೆ. ಇಲ್ಲಿ ಮುಖ್ಯ ಕಾಳಜಿ ಏನು ಅಂದ್ರೆ ಗ್ರಹಿಕೆ, ಪರ್ಸೆಪ್ಷನ್.
ಸರಿ ಸರಿ.
ಅವರ ಉದ್ದೇಶ ತೊಂದರೆ ಮಾಡೋದಲ್ಲ, ಬದಲಿಗೆ ಒಂದ್ ಉನ್ನತ ಆದರ್ಶಕ್ಕೆ ನಿಷ್ಠೆ ತೋರ್ಸೋದು ಅಂತ ಜನ ಅರ್ಥ ಮಾಡ್ಕೊಳ್ಬೇಕು.
ಅರ್ಥ ಆಯ್ತು. ಅಂದ್ರೆ ಸತ್ಯ ಹೇಳುವಾಗ ವಿರೋಧ ಬರುತ್ತೆ, ಅದನ್ನ ಎದುರಿಸಬೇಕು. ಅದೇ ಸಮಯದಲ್ಲಿ ತಮ್ಮ ಮಾತು, ತಮ್ಮ ಕೆಲಸಗಳು ತಪ್ಪಾಗಿ ಅರ್ಥೈಸಲ್ಪಡದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿನೂ ಇದೆ.
ಹೌದು, ಸರಿಯಾಗಿ ಹೇಳಿದ್ರಿ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಮೂಲದಿಂದ ಕೆಲವು ಮುಖ್ಯ ಅಂಶಗಳು ನಮ್ಗೆ ಸಿಗುತ್ತೆ.
ಹಾ, ಹೇಳಿ.
ಒಂದು, ಶಿಷ್ಯನು ಗುರುವಿನ ಹಾಗೆ ಇರ್ತಾನೆ. ಅಂದ್ರೆ ಯೇಸುವಿಗೆ ಬಂದ ವಿರೋಧ ಆತನ ಹಿಂಬಾಲಕರಿಗೂ ಬರುತ್ತೆ. ಎರಡು, ಸತ್ಯ ಅನ್ನೋದು ಖಡ್ಗದ ಹಾಗೆ ವಿಭಜನೆ ತರಬಹುದು, ಯಾಕಂದ್ರೆ ಅದು ಕತ್ತಲೆಯನ್ನು ಬಯಲಿಗೆಳೆಯುತ್ತೆ. ಮೂರು, ಇದೇ ಕಾರಣಕ್ಕೆ ಸತ್ಯ ಹೇಳೋರು ತಮ್ಮ ನಿಲುವನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕು. ತಪ್ಪು ಗ್ರಹಿಕೆ, ವಿಶೇಷವಾಗಿ ಅರಾಜಕತೆಯ ಆರೋಪ, ಅದನ್ನ ತಪ್ಪಿಸ್ಲಿಕ್ಕೆ.
ಸರಿ.
ಮತ್ತು ನಾಲ್ಕು, ಅವರ ಮುಖ್ಯ ಗಮನ ಇರ್ಬೇಕಾದ್ದು ಲೌಕಿಕ ವ್ಯವಸ್ಥೆಗಳ ಮೇಲೆ ಅಲ್ಲ, ಬದಲಿಗೆ ದೈವಿಕ ಕಾನೂನು, ನೀತಿ ಇದರ ಮೇಲೆ.
ಇದು ನಿಜಕ್ಕೂ ಆಳವಾದ ವಿಶ್ಲೇಷಣೆ. ಸತ್ಯ, ಅದಕ್ಕೆ ಬರೋ ವಿರೋಧ ಮತ್ತೆ ಅದನ್ನ ಜನ ಹೇಗೆ ಗ್ರಹಿಸ್ತಾರೆ ಅನ್ನೋ ಈ ಸಂಕೀರ್ಣವಾದ ಸಂಬಂಧವನ್ನ ಮೂಲ ಚೆನ್ನಾಗಿ ತೋರಿಸಿದೆ.
ಹೌದು.
ಹಾಗಾದರೆ ಕೊನೆಯದಾಗಿ ಕೇಳುಗರಿಗೆ ಒಂದು ಪ್ರಶ್ನೆ. ಈ ಹಳೆ ಕಾಲದ ದೃಷ್ಟಿಕೋನ, ಅಂದ್ರೆ ವಿಭಜನೆ ತರಬೋದಾದ ಸತ್ಯಗಳನ್ನ ಹೇಳೋದು ಮತ್ತೆ ಅದರ ಬಗ್ಗೆ ಜನರ ಗ್ರಹಿಕೆಯನ್ನ ನಿಭಾಯಿಸೋದು, ಇದು ಇವತ್ತಿನ ನಮ್ಮ ಜಗತ್ತಿನಲ್ಲಿ ನಾವು ಭಿನ್ನಾಭಿಪ್ರಾಯಗಳನ್ನ ಹೇಗೆ ನಿಭಾಯಿಸ್ತೀವಿ ಅಥವಾ ನಮ್ಮ ಬಲವಾದ ನಂಬಿಕೆಗಳನ್ನ ಬೇರೆಯವರಿಗೆ ಹೇಗೆ ತಿಳಿಸ್ತೀವಿ ಅನ್ನೋ ಸವಾಲುಗಳ ಜೊತೆ ಹೇಗೆ ಹೋಲಿಕೆ ಆಗುತ್ತೆ ಅಥವಾ ಹೇಗೆ ಭಿನ್ನವಾಗಿದೆ, ಇದರ ಬಗ್ಗೆ ಯೋಚಿಸ್ಬೋದಲ್ವಾ?
ಖಂಡಿತ. ಇದೊಂದು ಒಳ್ಳೆಯ ಚಿಂತನೆಗೆ ಹಚ್ಚುವ ಪ್ರಶ್ನೆ.